ಮಲ್ನಾಡಿನ ಅಂಚಿನಲ್ಲಿ ಹಸಿರು ಹೊನ್ನಿನಂತೆ ಕಂಗೊಳಿಸುವ ಹೊಲಗಳ ಮಧ್ಯೆ ಒಂದು ಚಿಕ್ಕ ಹಳ್ಳಿಯಿತ್ತು. ಹೆಸರು ತೀರ್ಥಹಳ್ಳಿ. ಮಳೆಯ ಮೇಲೆ ಬದುಕಿದ್ದ ಈ ಹಳ್ಳಿಯ ಜನ ಎಲ್ಲರೂ ಕೃಷಿಯ ಮೇಲೆ ಅವಲಂಬಿತರಾಗಿದ್ರು. ಆದರೆ ಕಳೆದ ಎರಡು ವರ್ಷಗಳಿಂದ ಮಳೆ ಸರಿಯಾಗಿ ಬಾರದ ಕಾರಣ ಹೊಲಗಳು ಬತ್ತಿ ಹೋಗಿದ್ದವು. ಜನರ ಮನಗಳಲ್ಲಿ ಬಿದ್ದಿದ್ದ ಆಶೆಯ ಬೀಜವು ಒಣಗುತ್ತಿದ್ದಂತಿತ್ತು. ಆ ಹಳ್ಳಿಯಲ್ಲಿ ರಾಜೇಶ ಎನ್ನುವ ಬಡ ರೈತನ ಕುಟುಂಬ ವಾಸಿಸುತ್ತಿತ್ತು. ತಾನು ಮಾಡುವ ಒಂದು ಎಕರೆ ಜಮೀನು, ಮನೆಯ ಮುಂದೆ ಎರಡು ಹಸು, ಪಕ್ಕದಲ್ಲಿ ಮಣ್ಣಿನಿಂದ ಮಾಡಿದ ಮನೆ, ಇವೆಲ್ಲ ರಾಜೇಶನ ಸಂಪತ್ತು. ಅವನು ಬಡವನಾಗಿದ್ದರೂ ಹಳ್ಳಿಯಲ್ಲೇ ಹತ್ತಿರದವರ ಹೃದಯ ಗೆದ್ದಿದ್ದವನು. ಅಣ್ಣ, ನೀನೆಷ್ಟು ಬಡವದೊತ್ತಾ ಎಂದು ಕೆಲವರು ಕರೆಯುತ್ತಿದ್ರು. ಅವನು ನಗುತ್ತಲೇ ಹೇಳುತ್ತಿದ್ದ, ಬಡತನ ನನ್ನ ಜೇಬಿನಲ್ಲಿದೆ ಅಪ್ಪ, ಹೃದಯದಲ್ಲಲ್ಲ. ಅವನ ಹೆಂಡತಿ ಲಕ್ಷ್ಮಿ, ಮುದ್ದು ಮಗಳು ಸೌಮ್ಯ, ಇವರೇ ಅವನ ಕುಟುಂಬ. ಒಂದು ಬೆಳಗಿನ ಜಾವ ರಾಜೇಶ ಹೊಲಕ್ಕೆ ಹೋಗ್ತಿದ್ದಾಗ ಲಕ್ಷ್ಮಿ ಚಿಂತೆಯಿಂದ ಕೇಳಿದಳು, ರಾಜೇಶ, ಈ ವರ್ಷವೂ ಮಳೆ ಬರ್ತಿಲ್ಲ ಅಂದ್ರೆ ನಾವು ಹೇಗೆ ಬದುಕೋದು? ಅಯ್ಯೋ ಹೆಂಡತಿ, ಮಳೆ ಬರ್ತದೆ, ದೇವರು ಕೊಡದೇ ಇರೋದಿಲ್ಲ, ನಾವು ದುಡಿಯೋದು ನಮ್ಮ ಕರ್ತವ್ಯ. ಲಕ್ಷ್ಮಿ ನಿಟ್ಟುಸಿರು ಬಿಟ್ಟರು. ರಾಜೇಶನ ಮಾತಿನಲ್ಲಿ ಒಂದು ನಂಬಿಕೆ ಇತ್ತು. ಅದೇ ಸಂಜೆ ಹಳ್ಳಿಯ ಚೌಕದಲ್ಲಿ ಒಂದು ಗದ್ದಲ ನಡೆದಿತ್ತು. ಏನಾಯಿತು ಎಂದು ರಾಜೇಶ ಕೇಳಿದಾಗ ಹಳ್ಳಿಯ ಹಿರಿಯ ರಂಗಪ್ಪ ಹೇಳಿದ, ರಾಜ್ಯದಲ್ಲಿ ಹೊಸ ಆದೇಶವಂತೆ, ಯಾರು ರಾಜನಿಗೆ ಹೋಗಿ ತಮ್ಮ ಸಮಸ್ಯೆ ಹೇಳ್ತಾರೋ ಅವರಿಗೆ ನೆರವು ಕೊಡ್ತಾನಂತೆ. ಅಯ್ಯೋ, ರಾಜನು ನಮ್ಮಂತವರ ಮಾತು ಕೇಳ್ತಾನಾ? ಯಾರೂ ಕೇಳಿದ್ರು. ಹೋಗ್ತಿರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ರಾಜೇಶ ಹೋಗ್ಬೇಕಂತೆ. ಆತನೇ ನಿಜವಾಗಿಯೂ ಬಡವನು, ಪ್ರಾಮಾಣಿಕನು. ನಾನೇನ್ರಿ ಹೇಳ್ತೀರಾ, ನನಗೆ ರಾಜನ ಕಚೇರಿಯೇ ಗೊತ್ತಿಲ್ಲ. ಆದರೆ ಹಳ್ಳಿಯವರ ಬೆಂಬಲ ಹೆಚ್ಚುತ್ತಲೇ ಹೋಯಿತು. ನೀನೇ ಹೋದ್ರೆ ನಮ್ಮ ಹಳ್ಳಿಗೆ ನೀರು ತರಿಸಬಹುದು, ಅರಸ ಬುದ್ಧಿವಂತನಂತೆ, ನಮ್ಮ ದುಸ್ಥಿತಿ ನೋಡಿದ್ರೆ ಒಳ್ಳೇದನ್ನ ಮಾಡ್ತಾನಂತೆ. ರಾಜೇಶ ಮನಸ್ಸಿನಲ್ಲಿ ಒಂದು ಹೊತ್ತಿಗೆಯಂತೆ ಹೊತ್ತಿತ್ತು. ಆ ರಾತ್ರಿ ರಾಜೇಶ ತನ್ನ ಮಗಳ ಬಳಿಯಲ್ಲಿ ಕುಳಿತುಕೊಂಡಿದ್ದ. ಸೌಮ್ಯ ಅವನ ಮಡಿಲಲ್ಲಿ ಮಲಗುತ್ತಾ ಕೇಳಿದಳು, ಅಪ್ಪ, ನೀನು ರಾಜನನ್ನ ನೋಡಕ್ಕೆ ಹೋಗ್ತೀಯಾ? ಹೌದು ಮಗಳೇ, ನೀನ್ ಹೇಳು, ನಾನ್ ಏನ್ ಕೇಳ್ಬೇಕು ರಾಜನತ್ರ? ಮಳೆ ಕೇಳಪ್ಪ, ನಮಗ್ ಬೇಕಲ್ಲ. ಹೌದು, ಮಳೆ ಕೇಳ್ತೀನಿ, ಬದುಕಿಗೆ ನೀರು ಕೇಳ್ತೀನಿ. ಆ ಮಾತುಗಳು ರಾಜೇಶನ ಮನಸ್ಸಿನಲ್ಲಿ ಗಾಢವಾಗಿ ಹಚ್ಚಾಗಿದ್ದವು. ಮುಂದಿನ ದಿನ ಬೆಳಗ್ಗೆ ರಾಜೇಶ ಪ್ರಯಾಣಕ್ಕೆ ಸಿದ್ಧನಾದ. ಜೋಳಿಗೆಯಲ್ಲಿ ಸ್ವಲ್ಪ ಇಡ್ಲಿ, ನೀರಿನ ಬಾಟ್ಲಿ ಮತ್ತು ಲಕ್ಷ್ಮಿಯ ಕೈಗಳಿಂದ ಕಟ್ಟಿದ ಒಣಚಕ್ಕುಲಿ. ಲಕ್ಷ್ಮಿ ಕಣ್ಣೀರನ್ನು ಬಚ್ಚಿ ಹೇಳಿದಳು, ಹೋಗಿ ಬಾ, ನಮ್ಮ ಎಲ್ಲರ ಆಶೆ ನಿನ್ಮೇಲಿದೆ. ಹಳ್ಳಿಯವರು, ಜಯವಾಗಲಿ ರಾಜೇಶ, ನಮ್ಮ ಆಶೆ ನಿನ್ಮೇಲೆ. ಎಲ್ಲರ ಹಾರಿಕೆಯೊಂದಿಗೆ ರಾಜೇಶ ಹಾದಿಗೆ ಹೊರಟ. ಅವನಿಗೆ ಹೋಗಬೇಕಾದ ದಾರಿ ಕಾಡು, ಬೆಟ್ಟ, ನದಿ ದಾಟುವಂತಹ ಕಠಿಣ ಹಾದಿ.
ಮಧ್ಯಾಹ್ನ ಕಾಡಿನ ಬಾಯಿಯ ತಾಣ ತಲುಪಿದ. ಸೂರ್ಯ ತಲೆ ಮೇಲೆ ಬಂದಿದ್ದ. ರಾಜೇಶ ದಣಿದು ಒಮ್ಮೆ ಮರದ ಕೆಳಗೆ ಕುಳಿತ. ಓಯ್, ಯಾರು ನೀನು ಇಲ್ಲಿಗೆ ಬಂದಿರೋದು ಎಂದು ಒಂದಿಲ್ಲೊಂದು ಗದ್ದಲದ ಸದ್ದು. ರಾಜೇಶ ಬೆಚ್ಚಿ ಎದ್ದ. ಮುಂದೆ ಮೂರು ಕಳ್ಳರು ಕತ್ತಿಗಳನ್ನು ಹಿಡಿದು ನಿಂತಿದ್ದರು. ಒಬ್ಬ ಕಳ್ಳನಗೆ, ಏನ್ರೀ ಜೋಳಿಗೆಯಲ್ಲಿ ಏನಿದೆ? ಚಿನ್ನ ಬೆಳ್ಳಿ? ಇಲ್ಲಪ್ಪ, ರೊಟ್ಟಿ ನೀರು ಸ್ವಲ್ಪ ಚಕ್ಕುಲಿ ಇದೆ. ನಾನು ಬಡ ರೈತ, ರಾಜನತ್ರ ಸಹಾಯ ಕೇಳೋದಕ್ಕೆ ಹೋಗ್ತಿದ್ದೀನಿ. ಈಗ ರಾಜನ ಬಳಿಗೆ ಹೋಗ್ತಾನೆ. ತಿದ್ಕೊಳ್ಳೋನಪ್ಪ, ನನಗೆ ತಿನ್ನೋದು ಕೇಳ್ತೀರಾ ಅಂದ್ರೆ ನಾನು ಸಾಯಿಸ್ಬಿಡ್ತೀನಿ. ನಾನು ಹಳ್ಳಿಗೆ ನೆರವು ತಂದುಕೊಳ್ತೀನಿ ಅಂತ ಹೊರಟಿದ್ದೀನಿ. ದಯವಿಟ್ಟು ನನ್ನನ್ನ ಬಿಡಿ. ಕಳ್ಳರು ಸದ್ದು ಮಾಡುತ್ತಿದ್ದಾಗ ಅವರ ನಾಯಕನಾದ ದೊಡ್ಡ ಕಳ್ಳ ಗಂಭೀರ ಮುಖದಲ್ಲಿ ರಾಜೇಶನ ಕಣ್ಣಲ್ಲಿ ನೋಡಿದ. ನೀನು ಸುಳ್ಳು ಹೇಳ್ತಿಲ್ಲ ಅನ್ನಿಸ್ತಿದೆ. ನಾನೆಂದೂ ಸುಳ್ಳು ಹೇಳೋದಿಲ್ಲಪ್ಪ, ನನ್ನ ಬಡತನ ಸಾಕು, ಸುಳ್ಳಿನ ಬಾಧೆ ಬೇಡ. ಕಳ್ಳನಾಯಕ ಕೆಲಕ್ಷಣ ಮೌನವಾಗಿ ನಿಂತು ಆಮೇಲೆ ಜೋಳಿಗೆ ಹಿಂದಿರುಗಿಸಿ ಹೇಳಿದ, ಹೋಗು, ನಿನ್ನಂಥ ಪ್ರಾಮಾಣಿಕರನ್ನು ನಾವು ಕದಿಯುವುದಿಲ್ಲ. ದೇವರು ನಿನ್ನ ಜೊತೆ ಇರಲಿ. ದೇವರು ನಿಮಗೂ ಒಳ್ಳೆಯದನ್ನು ಮಾಡಲಿ. ಕಳ್ಳನಾಯಕ ತನ್ನ ಸಹಚರರಿಗೆ ನಿಟ್ಟುಸಿರು ಬಿಟ್ಟು ಹೇಳಿದ, ಯಾರಾದರೂ ಸತ್ಯವಾಗಿ ಬಿಟ್ರೆ ಎಷ್ಟೋ ಬಲವಾಗಿರುತ್ತಾರೆ. ಆ ರೈತನ ಮಾತು ನನಗೆ ಕಣ್ಣಿಗೆ ಬಿತ್ತು. ಮತ್ತೊಂದು ದಿನದ ಪ್ರಯಾಣದ ನಂತರ ರಾಜೇಶ ಅರಮನೆ ಇರುವ ನಗರ ತಲುಪಿದ. ನಗರದಲ್ಲಿ ಜನಸಂದಣಿ, ಮಾರುಕಟ್ಟೆ, ಅರಮನೆ ಗೋಡೆಗಳು ಅವನಿಗೆ ಎಲ್ಲಾ ವಿಚಿತ್ರವಾಗಿದ್ದವು. ಅವನು ಬಾಗಿಲಿನ ಬಳಿ ಹೋಗಿ ರಕ್ಷಕರಿಗೆ ಹೇಳಿದ, ನಾನು ರಾಜನನ್ನು ನೋಡ್ಬೇಕು. ನಮ್ಮ ಹಳ್ಳಿಯಲ್ಲಿ ಮಳೆ ಬರಲಿಲ್ಲ, ಬೆಳೆ ಹಾಳಾಗಿ ಹೋಗಿದೆ, ಸಹಾಯ ಬೇಕು. ಹೌದಾ, ಎಲ್ಲರೂ ಹೀಗೆ ಹೇಳ್ತಾರೆ. ರಾಜ ಬೇಟೆಗೆ ಹೋಗಿದ್ದಾನೆ, ನೀನು ಕಾಯಿ. ಅವನು ಅಲ್ಲಿ ಕುಳಿತು ರಾತ್ರಿ ಕಳೆದು.
ಹೋಯಿತು. ಹಸಿವು, ದಣಿವು, ನಿದ್ದೆ ಎಲ್ಲವೂ ಅವನನ್ನು ಕಾಡುತ್ತಿದ್ದವು. ಆದರೂ ಅವನು ಮಗಳು ಹೇಳಿದ ಮಾತು ನೆನಸಿಕೊಂಡ. ಅಪ್ಪ, ಮಳೆ ಕೇಳಬೇಕಪ್ಪ. ಮುಂದಿನ ಬೆಳಗ್ಗೆ ಅರಮನೆಗಿನ ಸಚಿವ ಅವನತ್ತ ಬಂದು ಕೇಳಿದ, ನೀನು ಯಾಕೆ ಬಂದಿದೆಯಪ್ಪ? ಸರ್, ನಾನು ಬಡ ರೈತ. ನಮ್ಮ ಹಳ್ಳಿಯಲ್ಲಿ ಮೂರು ವರ್ಷದಿಂದ ಮಳೆ ಬರ್ತಿಲ್ಲ. ನಾವು ಹಸಿವಿನಿಂದ ಕಂಗೆಟ್ಟಿದ್ದೇವೆ. ರಾಜನಿಗೆ ತಿಳಿಸಿದ್ರೆ ಸಹಾಯ ಮಾಡ್ತಾರೆ ಅಂತ ಕೇಳಿ ಬಂದಿದ್ದೀನಿ. ಸರಿ, ರಾಜ ಬಂದಾಗ ನೋಡ್ತೀನಿ, ನೀನೀಗ ಹೋಗಪ್ಪ. ಇಲ್ಲ ಸರ್, ನಾನು ರಾಜನನ್ನು ನೋಡಿದ ಮೇಲೆ ಮಾತ್ರ ಹಿಂತಿರುಗುತ್ತೀನಿ. ನಾನು ಹಳ್ಳಿ ಜನರ ಭರವಸೆ ಹೊತ್ತು ಬಂದಿದ್ದೀನಿ. ಹೋಗಪ್ಪ, ಇಲ್ಲಿ ನಿಲ್ಲೋಕೆ ಜಾಗ ಇಲ್ಲ. ಅಷ್ಟರಲ್ಲೇ ಅರಮನೆಯಲ್ಲಿ ಸೂರ್ಯಗೋಳಿಸುವ ಘೋಷಣೆ. ಮಹಾರಾಜ ಬರ್ತಿದ್ದಾರೆ. ಎಲ್ಲರೂ ಗೌರವದಿಂದ ಸಿದ್ಧರಾದರು. ರಾಜೇಶನ ಕಣ್ಣುಗಳು ಆಶೆಯಿಂದ ಕಂಗೊಳಿಸಿದವು. ಅರಮನೆಯ ಬಾಗಿಲುಗಳು ನಿಧಾನವಾಗಿ ತೆರೆಯುತ್ತಾ ಮೆರಗು ತುಂಬಿದ ತಾಳ ತಂಬೂರಗಳ ನಾದ ಕೇಳಿಬರುತ್ತಿತ್ತು. ಸೊನ್ನೆಯ ಬಾವುಟ ಗಾಳಿಯಲ್ಲಿ ಹಾರಾಡುತ್ತಾ ರಾಜನ ಕುದುರೆ ಮುಂದೆ ನಡೆದುಕೊಂಡು ಬರುತ್ತಿತ್ತು. ರಾಜೇಶನೇ ಮೊದಲ ಬಾರಿ ರಾಜನನ್ನು ನೋಡುತ್ತಿದ್ದನು. ಎತ್ತರದ ದೇಹ, ಗಂಭೀರ ಮುಖ, ಮಿನುಗುವ ಕಿರೀಟ. ಹೃದಯ ಬಡಿದುಕೊಳ್ಳತೊಡಗಿತು. ಇದು ನಮ್ಮ ಬದುಕಿನ ತಿರುಗುಬಾಣ ಆಗಬಹುದು ಎಂದು ಅವನು ಆತ್ಮದಲ್ಲಿ ಹೇಳಿಕೊಂಡ.
ರಾಜ ರಾಜೇಶನತ್ತ ಧ್ಯಾನದಿಂದ ನೋಡಿ ಕೇಳಿದರು, ಯಾರು ನೀನು? ನಿನಗೇನು ಬೇಕು? ಇಲ್ಲಿಗೆ ಯಾಕೆ ಬಂದಿದ್ದಿ? ಮಹಾರಾಜರೇ, ನನಗೆ ನಿಮ್ಮೊಂದಿಗೆ ಮಾತನಾಡಬೇಕಾಗಿದೆ. ನಾನು ತೀರ್ಥಹಳ್ಳಿಯ ಬಡ ರೈತ ರಾಜೇಶ. ನಮ್ಮ ಹಳ್ಳಿಯಲ್ಲಿ ಮಳೆ ಬರ್ತಿಲ್ಲ, ಜನ ಹಸಿವಿನಿಂದ ನರಳುತ್ತಿದ್ದಾರೆ. ನಾವು ಬೆಳೆ ಬೆಳೆದರೂ ಒಣಗಿಬಿಡುತ್ತವೆ. ದಯವಿಟ್ಟು ನಮಗೆ ಸಹಾಯ ಮಾಡಿ ಮಹಾರಾಜರೇ. ನೀನು ಸುಳ್ಳು ಹೇಳ್ತಿಲ್ಲ ಅನ್ನೋದು ನನಗೆ ಹೇಗೆ ಗೊತ್ತಾಗೋದು? ಮಹಾರಾಜರೇ, ನನ್ನ ಬಳಿ ಸುಳ್ಳು ಹೇಳೋದಕ್ಕೆ ಏನೂ ಇಲ್ಲ. ನನಗೆ ಬೇರೆ ಆಸೆ ಲಾಲಸೆ ಇಲ್ಲ. ನನ್ನ ಹಳ್ಳಿಯ ಜನರ ಒಳ್ಳೇದಾಗಿ ಬಾಳೋದು ಸಾಕು. ರಾಜ ಸ್ವಲ್ಪ ಯೋಚಿಸಿದರು. ಸಚಿವನತ್ತ ತಿರುಗಿ, ಈ ರೈತನ ಮಾತು ಪರೀಕ್ಷಿಸಬೇಕು, ನಾವೇ ನೋಡೋಣ. ರಾಜರೇ, ಇವನಂತವರು ಪ್ರತಿದಿನ ಬರುತ್ತಾರೆ, ಸಹಾಯ ಮಾಡಿದರೂ ದುರ್ಬಳಕೆ ಮಾಡುತ್ತಾರೆ. ಆದರೆ ಇವನ ಕಣ್ಣುಗಳಲ್ಲಿ ಭಯಕ್ಕಿಂತ ನಂಬಿಕೆ ಹೆಚ್ಚು ಕಾಣುತ್ತದೆ. ನಾವು ಹಸಿವಿನಿಂದ ಕಂಗೆಟ್ಟಿದ್ದೇವೆ ಮಹಾರಾಜರೇ, ನನಗೆ ಸುಳ್ಳು ಹೇಳೋದಕ್ಕೆ ಯಾವ ಕಾರಣವೂ ಇಲ್ಲ. ರಾಜ ಉತ್ತರಿಸಲು ಯೋಚಿಸುತ್ತಿದ್ದಾಗ ಆಕಾಶದಲ್ಲಿ ಮೋಡುಗಳು ಅಚ್ಚರಿಯಾಗಿ ಕೂಡಲಾರಂಭಿಸಿದವು. ಎಲ್ಲರೂ ಮೇಲೆ ನೋಡಿದರು. ಮಳೆ ಎಂದು ಜನ ಗುಸುಗುಸು ಮಾತನಾಡತೊಡಗಿದರು. ಆದರೆ ಕ್ಷಣಾರ್ಧದಲ್ಲಿ ಗಾಳಿ ಒಂದು ಬಿರುಸಾಗಿ ಬೀಸಿ ಮೋಡುಗಳು ಮತ್ತೆ ಚದರಿ ಹೋದವು. ಮಳೆ ಒಂದು ಹನಿಯೂ ಬರಲಿಲ್ಲ. ಮರುಮೌನ. ರಾಜ ನಿಟ್ಟುಸಿರು ಬಿಟ್ಟ. ಇದು ಪ್ರಕೃತಿಯ ವಿಷಯ, ನಾವೇನು ಮಾಡಬಹುದು? ಮಹಾರಾಜರೇ, ನಮ್ಮ ಹಳ್ಳಿಯಲ್ಲಿ ಪುರಾತನ ದೇವರ ಗುಡಿಯಿದೆ. ಜನ ಹೇಳ್ತಾರೆ, ಸತ್ಯವಾದ ಮನಸ್ಸಿನಿಂದ ಪ್ರಾರ್ಥಿಸಿದರೆ ದೇವರು ಕಾಣಿಸಿಕೊಂಡು ಆಶೀರ್ವಾದ ಕೊಡ್ತಾನಂತೆ. ಅದಕ್ಕೆ ಸಾಕ್ಷಿ ಏನಿದೆ ಹೇಳು? ನನಗೆ ಗೊತ್ತಿಲ್ಲ, ಆದರೆ ಸತ್ಯ ಮತ್ತು ಪ್ರಾಮಾಣಿಕತೆ ಇದ್ದಲ್ಲಿ ದೇವರು ಖಂಡಿತ ಕೇಳ್ತಾನೆ ಎನ್ನುವ ನಂಬಿಕೆಯಿದೆ. ಈ ಮಾತಿಗೆ ಸ್ವಲ್ಪ ಆಕರ್ಷಿತರಾದರು. ಸಚಿವ ಉಪಹಾಸವಾಗಿ, ಸತ್ಯತೆ, ದೇವರ ಕರುಣೆ ಇವು ಕಥೆಗಳಲ್ಲಿ ಮಾತ್ರ. ರೈತ, ನಿನ್ನ ನಂಬಿಕೆಯನ್ನು ಪರೀಕ್ಷಿಸೋಣ. ನಾಳೆ ಬೆಳಗ್ಗೆ ಅವನು ಮತ್ತು ನಾನು ಆ ದೇವಾಲಯಕ್ಕೆ ಹೋಗ್ತೇವೆ. ಆ ರಾತ್ರಿ ರಾಜೇಶ ಅರಮನೆಯ ಅಂಗಳದಲ್ಲಿ ಮಲಗಿದ್ದ. ಚಳಿ, ಹಸಿವು, ದಣಿವು, ನಿದ್ದೆ ಎಲ್ಲವೂ ಅವನನ್ನು ಕಾಡುತ್ತಿದ್ದವು. ಆದರೂ ಅವನು ಮಗಳು ಹೇಳಿದ ಮಾತು ನೆನೆಸಿಕೊಂಡ. ಅಪ್ಪ, ಮಳೆ. ಆ ರಾತ್ರಿ ಅರಮನೆಯ ಅಂಗಳದಲ್ಲಿ ಮಲಗಿದ್ದ ರಾಜೇಶನಿಗೆ ಚಳಿ, ಹಸಿವು, ದಣಿವು ಎಲ್ಲವೂ ಕಾಡುತ್ತಿದ್ದರೂ ಮಗಳ ಮಾತು ಅವನಿಗೆ ಧೈರ್ಯ ನೀಡಿತು. ಅಪ್ಪ, ಮಳೆ ಕೇಳು. ಮರುದಿನ ಬೆಳಗ್ಗೆ ರಾಜ ಹಾಗೂ ರಾಜೇಶ ದೇವಾಲಯದತ್ತ ಹೊರಟರು. ರಾಜೇಶ ಹೃದಯಪೂರ್ವಕವಾಗಿ ದೇವರಿಗೆ ಪ್ರಾರ್ಥಿಸಿದನು. ನಮ್ಮ ಹಳ್ಳಿಗೆ ಐಶ್ವರ್ಯ ಬೇಡ, ಬದುಕಲು ನೀರು ಸಾಕು. ಅವನ ಪ್ರಾರ್ಥನೆ ಮುಗಿಯುತ್ತಿದ್ದಂತೆ ಆಕಾಶ ಮತ್ತೆ ಮೋಡುಗಳಿಂದ ತುಂಬಿತು. ಈ ಬಾರಿ ಮೋಡುಗಳು ಚದರಲಿಲ್ಲ. ಜೋರಾಗಿ ಮಳೆ ಸುರಿಯಲು ಶುರುವಾಯಿತು. ರಾಜ ಅಚ್ಚರಿಯಿಂದ ರಾಜೇಶನತ್ತ ನೋಡಿ ಹೇಳಿದರು, ನಿನ್ನ ನಂಬಿಕೆ ಮತ್ತು ಪ್ರಾಮಾಣಿಕತೆ ಈ ಮಳೆಗಿಂತ ದೊಡ್ಡದು. ತಕ್ಷಣವೇ ರಾಜ ತೀರ್ಥಹಳ್ಳಿಗ ನೀರಾವರಿ ವ್ಯವಸ್ಥೆ, ಸಾಲಮನ್ನಾ ಮತ್ತು ಬೀಜ ಸಹಾಯ ಘೋಷಿಸಿದರು. ರಾಜೇಶ ಹಳ್ಳಿಗೆ ಹಿಂತಿರುಗಿದಾಗ ಮಳೆಯೊಂದಿಗೆ ಆಶೆಯೂ ಮರಳಿತ್ತು. ಬತ್ತಿದ್ದ ಹೊಲಗಳು ಹಸಿರಾಗಿ ಮಿಂಚಿದವು. ಜನರ ಕಣ್ಣಲ್ಲಿ ಸಂತೋಷ ತುಂಬಿತು.
ರಾಜೇಶನು ಆಗ ತಿಳಿದುಕೊಂಡ, ಸತ್ಯ, ನಂಬಿಕೆ ಮತ್ತು ಧೈರ್ಯ ಇದ್ದರೆ ದೇವರು ಮತ್ತು ರಾಜನು ಇಬ್ಬರೂ ಕೈ ಹಿಡಿಯುತ್ತಾರೆ. ಗೆಳೆಯರೇ, ಕಥೆ ನಿಮಗೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇದೇ ರೀತಿ ನೀತಿ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.